Yoga, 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 yoga.
ನಟರಾಜಾಸನ ಮಾಡುವ ವಿಧಾನ. ಮ್ಯಾಟ್ನ ಮೇಲೆ ಸ್ಥಿರವಾಗಿ ನಿಂತ್ಕೊಳ್ಳಿ. ಎರಡೂ ಕಾಲುಗಳ ಮೇಲೆ ಸಮನಾಗಿ ನಿಮ್ಮ ದೇಹದ ಭಾರ ಬೀಳ್ತಾ ಇರಲಿ. ನಿಮ್ಮ ಬಲಗೈಯನ್ನು ಮೇಲಕ್ಕೆ ಎತ್ತಿ. ನಿಮ್ಮ ಎಡಗೈಯಿಂದ ನಿಮ್ಮ ಎಡಗಾಲಿನ ಪಾದವನ್ನು ಹಿಡಿದು ಮೇಲಕ್ಕೆ ಎತ್ತಿ. ಬಲಗಾಲಿನ ಮೇಲೆ ನಿಮ್ಮ ಇಡೀ ದೇಹದ ಭಾರವನ್ನು ಬಿಡಿ. ನಿಮ್ಮ ಹಿಪ್ಸ್ ಮತ್ತು ತೊಡೆಗಳನ್ನು ಬಿಗಿಗೊಳಿಸಿ ನಿಮ್ಮ ಸಮತೋಲನ ಕಾಯ್ದುಕೊಳ್ಳಿ. ನಿಮ್ಮ ಎಡಗೈಯಿಂದ ಎಡಗಾಲಿನ ಪಾದವನ್ನು ಇನ್ನಷ್ಟು ಮೇಲಕ್ಕೆ ಎತ್ತಿರಿ. ನಿಮ್ಮ ಸೊಂಟದ ಬಾಗುವಿಕೆ ಇನ್ನಷ್ಟು ಹೆಚ್ಚು ಮಾಡಿ. ನಿಮ್ಮ ದೃಷ್ಟಿ ನಾಸಿಕಾಗ್ರ ಅಂದರೆ ಮೂಗಿನ ತುದಿಯ ಮೇಲೆ ಇರಲಿ. ಇದೇ ಆಸನದಲ್ಲಿ ನಾಲ್ಕರಿಂದ ಐದು ಉಸಿರಾಟ ಅಥವಾ ಒಂದು ನಿಮಿಷಗಳ ಕಾಲ ನಿಲ್ಲಿ. ಇದೇ ರೀತಿ ಎಡಗಾಲಿಗೂ ರಿಪೀಟ್ ಮಾಡಿ.
Yoga, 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 yoga.